ನಿನ್ನೆ ಒಂದು ನಡೆದ ಘಟನೆ ಶ್ರೀ ಮುಳಬಾಗಿಲು ತಾಲೂಕಲ್ಲಿ ನಾವೆಲ್ಲ ಬೆಚ್ಚಿ ಬೀಳತಕ್ಕಂಥ ಘಟನೆಗಳು. ಇವತ್ತು ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿ ಗಾಂಜಾ ವಶ ಆಗ್ತಾ ಇದೆ, ಡ್ರಗ್ಸ್ ವಶ ಆಗ್ತಾ ಇದೆ, ಕೊಲೆಗೆ ಹೋಗ್ತಾ ಇದ್ದಾರೆ, ಸುಪಾರಿಗೆ ಹೋಗ್ತಾ ಇದ್ದಾರೆ. ಇವತ್ತು ನಮ್ಮ ದೇಶದ ಒಂದು ಭದ್ರತೆ ಏನಾದ್ರೂ ಇನ್ನೂ ಎಚ್ಚೆತ್ಕೊಳ್ಳಿ ಅಂದ್ರೆ ಇವತ್ತು ಬಾಂಗ್ಲಾದೇಶಕ್ಕೆ ಬಂದದ ಗತಿ ನಮ್ಮ ದೇಶಕ್ಕೆ ಬರ್ತಕ್ಕಂಥ ದಿನ ತುಂಬಾ ದಿವಸ ಇಲ್ಲ. ಇದನ್ನ ನಾವು ಅರ್ಥ ಮಾಡ್ಕೊಬೇಕು. ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿ ಮಾದಕ ವಸ್ತು ಸಪ್ಲೈ ಆಗ್ತಾ ಇದೆ. ಇವತ್ತು ಸ್ವತಂತ್ರ ದಿವಸ ಯಾಕೆ ಮಾತಾಡ್ತಿದೆ ಅಂದ್ರೆ, ನಿಜವಾಗ್ಲೂ ಸ್ವತಂತ್ರ ಬರ್ಬೇಕಂದ್ರೆ ದೇಶದ ಭದ್ರತೆಯನ್ನ ನಾವು ಇನ್ನೂ ಹೆಚ್ಚಾಗಿ ಕಾಪಾಡ್ಕೊಬೇಕು, ಇನ್ನೂ ಹೆಚ್ಚಿನ ರೀತಿ ನಾವು ಸಹಕರಿಸಬೇಕಾಗುತ್ತೆ. ಬಟ್ ನಾವೆಲ್ಲ ಮನುಷ್ಯರಾಗಿ ನಾವೆಲ್ಲ ಬಾಳ್ತಾ ಇದೀವಿ, ಸಹಬಾಳ್ವೆಯಿಂದ ಬಾಳ್ತಾ ಇದೀವಿ, ಸಮಾನತೆ ಬಾಳ್ತಾ ಇದೀವಿ. ಆದ್ರೆ ನಿಜವಾದ ಸ್ವಾತಂತ್ರ್ಯ ಬರ್ಬೇಕಾದ್ರೆ ಇವತ್ತು ನಾನು ಕೀಳು, ನೀನ್ ಮೇಲು, ನೀನ್ ದಲಿತ, ನಾನು ಒಕ್ಕಲಿಗನ ಆ ನಿಜವಾದ ಪದಗಳು ಇವತ್ತು ಹೋಗುತ್ತೆ. ಅವತ್ತು ನಿಜವಾದ ಒಂದು ದೇಶಕ್ಕೆ ಸ್ವತಂತ್ರ ಬಂದಿದೆ ಅಂತ ಅರ್ಥ ಅಂತ ಅಂತ ಹೇಳ್ಬೋದು. ಹೆಣ್ಮಕ್ಳು ನಿರ್ಭಯದಿಂದ ಇವತ್ತು ಹೋರಾಡ್ತಾರೆ. ತುಂಬಾ ನೋವಾಯ್ತು ನನ್ನೆ. ಒಬ್ಬ ಶಿಕ್ಷಕಿ, ಮಕ್ಕಳು ಹದಿನಾರು, ಹದಿನೇಳು, ಹದಿನೆಂಟು ಜನ ವಯಸ್ಸಿನ ಮಕ್ಕಳು ಬಂದು ಇವತ್ತು ಶಿಕ್ಷಣ ಕೊಲೆ ಮಾಡಿ ಹೋಗ್ತಾ ಇದ್ರೆ ನಾವ್ ಎಲ್ಲಿ ಹೋಗ್ತಾ ಇದೀವಿ, ಯಾವ ನಡಿಗೆ ಕಡೆ ಹೋಗ್ತಾ ಇದೀವಿ, ಎಲ್ಲಿ ಹೋಗ್ತಾ ಇದೆ ಸಮಾಜ ಅಂತ ಪ್ರಶ್ನೆ ಮಾಡ್ತಕ್ಕಂಥ ದಿವಸ ಬರ್ತಾ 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 ಈ ರಾಜಕೀಯ ದೊಂಬರಾಟ, ರಾಜಕೀಯ ಒಂದು ವಿಷದೂಟ ಇವತ್ತು ಬಿತ್ತನೆಯಾಗಿ ಇಡೀ ಸಮಾಜ ಕೇಳ್ತಾ ಇದೆ. ಇವತ್ತೆಲ್ಲ ಹೋಗ್ಬೇಕಾದ್ರೆ ಇವತ್ತು ರಾಜಕೀಯದಲ್ಲಿ ರಾಜಕೀಯ ವ್ಯಕ್ತಿಗಳು, ಶಾಸಕರುಗಳು, ಸಂಸದರು ಅವರಲ್ಲಿ ಸಮಾನತೆ ಬರ್ಬೇಕಂತ ಈ ಒಂದು ವೇದಿಕೆ ನಂಗೆ ಕೇಳ್ಕೊಳ್ಳೋಕೆ ಇಷ್ಟ ಆಗುತ್ತೆ ಸ್ನೇಹಿತರೆ. ನನ್ನ ಒಂದು ಆಸೆ, ನನ್ನ ಒಂದು ಕನಸು ಇಡೀ ಇಲಾಖೆಗಳಲ್ಲಿ ಉತ್ತಮ ಇಲಾಖೆಗಳಾಗಿ ಪರಿವರ್ತನೆ ಆಗ್ಬೇಕು. ಇವತ್ತು ಜನಸಾಮಾನ್ಯ ಇಲಾಖೆಗಳೇ ನಮ್ ನಂಬ್ಕೊಂಡ್ ಬರ್ತಾರೆ, ಏನಕ್ಕೆ ಇಲ್ಲಿ ನ್ಯಾಯ ಸಿಗುತ್ತೆ ಅಂದ್ಬಿಟ್ಟು. ನಾವು ರಕ್ಷಕರೇ ಭಕ್ಷಕರಾದಾಗ ಸಮಾನತೆ ಎಲ್ಲಿ ಬರ್ತದೆ, ಸ್ವಾತಂತ್ರ್ಯ ಎಲ್ಲಿ ಬರ್ತದೆ ಅನ್ನೋದು ನೋವಿಂದ ಹೇಳ್ತಕ್ಕಂಥ ಪ್ರಶ್ನೆ ಇವತ್ತು ಉದ್ಭವ ಆಗ್ತಾ ಇದೆ. ಯಾಕೆ ಹೇಳಿ, ಎಲ್ಲಾ ಇಲಾಖೆಗೂ ಜನಸಾಮಾನ್ಯರು ಏನಂತ ಬರ್ತಾರೆ, ನ್ಯಾಯಕ್ಕೋಸ್ಕರ ಬರ್ತಾರೆ, ನ್ಯಾಯ ಸಿಗುತ್ತೆ ಅಂತ ಬರ್ತಾರೆ, ಇಲ್ಲಿ ಕೆಲಸ ಆಗುತ್ತೆ ಅಂತ ಬರ್ತಾರೆ. ಆದ್ರೆ ನಾವು ರಕ್ಷಕರು, ರಕ್ಷಕರೇ ಭಕ್ಷಕರಾದಾಗ ದೇಶನ ಕಾಪಾಡ್ತಕ್ಕಂಥ ಔದಾರ್ಯ ಯಾರಿಗಿರ್ತದೆ? ಇವತ್ತು ಬೆಳೆ ಕಾಯ್ಲಿಕ್ಕೆ ನಾವು ನಾವು ಗದ್ದೆ ಕಾಯ್ಲಿಕ್ಕೆ ಬೇಲೆ ಹಾಕ್ತೀವಿ, ಬೇಲೆನೇ ಎದ್ದು ಬೆಳೆ ಕಾಯಕ್ಕೆ ಬಂದಾಗ ಮತ್ತೆ ಬೆಳೆ ಕಾಪಾಡ್ತಕ್ಕಂಥ ಒಂದು ಸೌಜನ್ಯತೆ ಯಾರಿಗಿರ್ತದೆ ಅಂತ ಈ ನೋವಿನ ಸಂಗತಿ ಸ್ವತಂತ್ರ ದಿನಾಚರಣೆ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಅದ್ದೂರಿಯಾಗಿ ಇವತ್ತು ಸಹಕರಿಸ್ತಕ್ಕಂಥ ಅದ್ದೂರಿಯಾಗಿ ಸ್ವತಂತ್ರ ದಿನಾಚರಣೆಯನ್ನ ಅದ್ದೂರಿಯಾಗಿ ಮಾಡ್ತಕ್ಕಂಥ ಎಲ್ಲ ನನ್ನ ಸರ್ಕಾರಿ ಇಲಾಖೆಯ ನನ್ನ ಅಧಿಕಾರಿಗಳಿಗೆ ಸಲ್ಲುತ್ತದೆ. ಇವತ್ತು ಅಧ್ಯಕ್ಷನಾಗಿ ಈ ಕಾರ್ಯಕ್ರಮಕ್ಕೆ ಬಂದು ಇವತ್ತು ನಾನು ಇದು ಮಾಡಿ ಹೋಗ್ತಾ ಇದ್ದೀನಿ. ಸೊ ಏನಾದ್ರೂ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಕೂಡ ಮುಂದಿನ ದಿವಸ ಅದು ಸರಿಪಡಿಸ್ಕೊಳ್ಳೋಕೆ ಅದನ್ನ ಉರಿಯೋಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ಮಕ್ಕಳಲ್ಲೇ ಒಂದು ಮಾತು ಹೇಳ್ತೀನಿ, ಶಿಸ್ತನ್ನ ನೀವು ಇವತ್ತು ಕಾಪಾಡ್ತೀರಿ, ನೀವು ಶಿಸ್ತಿನ ಸಿಪಾಯಿಗಳಾಗ್ತೀರಿ. ಇವತ್ತು ಇವತ್ತು ಸಾಕಷ್ಟು ಜನ ನೋಡ್ತಾ ಇದ್ದೀನಿ, ಇವತ್ತು ಸಂತೆ ಹೋದಂಗೆ ನೋಡ್ತಾ ಇದ್ದೀರಾ ನೀವು. ಇವತ್ತು ಯಾವ ಶಿಕ್ಷಕರು ನಿಮ್ಮ ಮಕ್ಕಳಲ್ಲಿ ಆ ಒಂದು ಸಂಸ್ಕೃತಿ ನಾವು ಕಲಿಸ್ತೀವಿ, ಬಹುಶಃ ನಿಮ್ಮ ಶಾಲೆ ನಿಮ್ಮ ಇದು ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಇದೊಂದೇ ನಾನು ನಿಮ್ಮ ಹತ್ರ ಬಯಸೋದು, ಸಂಸ್ಕೃತಿ. ಯಾವುದೇ ಮಕ್ಕಳಲ್ಲಿ ಓದು ಬಯಸೋದು ತಪ್ಪಾಗುತ್ತೆ, ಸಂಸ್ಕೃತಿ. ಒಳ್ಳೆ ಮಕ್ಕಳನ್ನ ಸಂಸ್ಕೃತಿಯನ್ನ ಬೆಳೆಸಿದ್ರೆ ದೇಶದ ವೀರರಾಗ್ತಾರೆ, ಫ್ಯೂಚರ್ ಲೀಡರ್ಸ್ ಆಗ್ತಾರೆ, ಮುಂಬರುವ ನಾಯಕರಾಗ್ತಾರೆ, ಯಾಕೆ ದೇಶ ಕಾಯತಕ್ಕಂಥ ನಾಯಕರಾಗ್ತಾರೆ ಅಂತ ಹೇಳ್ತಾ ಈ ಸ್ವತಂತ್ರ ದಿನಾಚರಣೆಯನ್ನ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ತಕ್ಕಂಥ ಎಲ್ರಿಗೂ ಒಂದು ಸತ ಈಗಾಗಲೇ ಲೇಟ್ ಆಗಿದೆ, ಇನ್ನೂ ಎರಡು ಮೂರು ಡ್ಯಾನ್ಸ್ ಕಾರ್ಯಕ್ರಮ ಇದೆ. ಇವತ್ತು ಫಸ್ಟ್ ಟೈಮ್ ಮುಳಬಾಗಿಲು ತಾಲೂಕಲ್ಲಿ ವೇದಿಕೆಯನ್ನು ಬಿಟ್ಟು ನಾವು ಕೆಳಗಡೆ ಕೂತ್ಕೊಂಡು ಮಕ್ಕಳಿಗೆ ಕೊಟ್ಟು ನಿಮ್ಮ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ವೀಕ್ಷಣೆ ಅಂತ ಕಾರ್ಯಕ್ರಮ ನಾವು ಮಾಡಿದ್ದೀವಿ.
ಬಹುಶಃ ಯಾವುದೋ ಒಬ್ಬ ಶಾಸಕರಾಗಿ ಸಂಸದರಾಗಿ ಇಲ್ಲಿ ಕೂತ್ಕೊಂತಾರೆ, ಜಮ್ಮ ಅಂತ ನೋಡ್ತಾರೆ. ಅಲ್ಲ, ನಾವಲ್ಲ ಶಾಸಕರು, ನೆಕ್ಸ್ಟ್ ನೆಕ್ಸ್ಟ್ ಬರ್ತಕ್ಕಂಥ ಫ್ಯೂಚರ್ ನಾಯಕರು ಇವ್ರು ಬಿಟ್ಕೊಡ್ಬೇಕು ವೇದಿಕೆ. ಇವತ್ತು ಇಷ್ಟು ಅದ್ದೂರಿಯಾಗಿ ನಡೀತಾ ಇದೆ. ಬಹುಶಃ ಈ ಕಾರ್ಯಕ್ರಮ ಇಪ್ಪತ್ತೈದನೇ ತಾರೀಕಿಂದ ಇದು ನವೀಕರಣ ಆಗ್ತಾ ಇದೆ, ಈ ಒಂದು ಸ್ಟೇಡಿಯಂ ಆಗಿ ಪರಿವರ್ತನೆ ಆಗ್ತಾ ಇದೆ. ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ಇದು ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ. ಮುಂಬರುವ ಸ್ವತಂತ್ರ ದಿನಾಚರಣೆಯನ್ನ ಇದೇ ಇಂಡೋರ್ ಸ್ಟೇಡಿಯಂ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡೋಕ್ಕೆ ಅವಕಾಶ ಮಾಡ್ಕೊಳ್ತಾ ಅಂತ ಹೇಳ್ತಾ, ಇವತ್ತು ಸ್ವತಂತ್ರ ದಿನಾಚರಣೆ ನೆನೆಸ್ಕೊಂತ ಒಬ್ಬ ಶಾಸಕನಾಗಿ ಈ ದಿನದ ಪುಣ್ಯ ಅಂತ ನನಗೆ ಹೇಳ್ಬೋದು. ಇಂಥ ತಾಲೂಕು, ಇಂಥ ಜನ ಸಿಗಿರ್ತಕ್ಕಂಥ ನನ್ನ ಪುಣ್ಯ ಅಂತ ಹೇಳ್ಬೋದು. ಸರ್ವ ಜನಾಂಗೀಯ ಶಾಂತಿಯ ಟೋಟೋ ಮುಖಾಂತರವಾಗಿ ಮುಂಬರುವ ದಿನಗಳಲ್ಲಿ ಇಡೀ ಮುಳಬಾಗಿಲು ತಾಲೂಕಿನ ಅಭಿವೃದ್ಧಿಗೆ ನನ್ನ ಶ್ರಮ ಇರುತ್ತೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಸಲ ನನ್ನ ಮಾತು ಮುಗ್ತಾ ಇದ್ದೀನಿ. ಜೈ ಹಿಂದ್.